ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. So friends, ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಸಂಚಿಕೆಯ ಶುಕ್ರವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ ಆಸೆ ಸಂಚಿಕೆ ಇಷ್ಟ ಅನ್ನೋದಾದ್ರೆ ನೀವು ಕೂಡ ಆಸೆ ಧಾರಾವಾಹಿಯನ್ನ ದಿನಾಲೂ ತಪ್ಪದೆ ನೋಡ್ತಾ ಇದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಶುಕ್ರವಾರದ ಸಂಚಿಕೆಯಲ್ಲಿ ಏನು ಟ್ವಿಸ್ಟ್ ಕೊಟ್ಟಿದ್ದಾರೆ? ರೋಹಿಣಿ ಸೂರ್ಯ ಮತ್ತು ಮೀನನ ಕೈಗೆ ಸಿಕ್ಕಾಕೊಂಡ್ಲಾ? ಕ್ರಿಶ್ ಏನಾದ್ರೂ ಬಾಯ್ಬಿಟ್ನಾ? ಏನಾಯ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ ಆಸೆ ಸಂಚಿಕೆ ಇಷ್ಟ ಅನ್ನೋದಾದ್ರೆ ತಪ್ಪದೆ ಕಾಮೆಂಟ್ ಮಾಡಿ, ಹಾಗೇನೆ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಅಂತ ಕಾಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಗುರುವಾರದ ಸಂಚಿಕೆಯಲ್ಲಿ ಕೃಷ್ಣ ಮನೆಗೆ ಕರ್ಕೊಂಡು ಹೋಗಿರ್ತಾರೆ ಸೂರ್ಯ ಮೀನಾ, ಕ್ರಿಶ್ ಅಲ್ಲೇ ಮಲಗಿರ್ತಾನೆ. ಸೊ ಶುಕ್ರವಾರದ ಸಂಚಿಕೆಯಲ್ಲಿ ಅಲ್ಲಿಂದನೇ ಕಂಟಿನ್ಯೂ ಮಾಡಿದ್ದಾರೆ. ಸೊ ಇಬ್ರು ಸೇರಿ ಆಸ್ಪತ್ರೆಗೆ ಬರ್ತಾರೆ. ಅದಕ್ಕೂ ಮುಂಚೆ ರೋಹಿಣಿ ಆಸ್ಪತ್ರೆಗೆ ಬರ್ತಾಳೆ. ಬಂದ್ಬಿಟ್ಟು ಅವ್ರ ಅಮ್ಮನ್ನ ಕೇಳ್ತಾಳೆ. ಅವ್ರ ಅಮ್ಮನಿಗೆ ಆಲ್ರೆಡಿ ಪ್ರಜ್ಞೆ ಬಂದಿರುತ್ತೆ. ಯಾಕಮ್ಮ ನೀನ್ ಹೇಳ್ದೆ ಕೇಳ್ದೆ ಇಲ್ಲಿ ಬಂದಿದ್ಯಾ, ಒಂದ್ ಫೋನ್ ಮಾಡಿ ಬರಕ್ಕಾಗಲ್ವಾ ಅಂತ ಕೇಳ್ತಾಳೆ. ಅವಾಗ ಅವರಮ್ಮ ಹೇಳ್ತಾಳೆ, ಇಲ್ಲಮ್ಮ ನನ್ ಫೋನ್ ಕೆಟ್ಟೋಗಿತ್ತು, ಸೊ ಅದಕ್ಕೆ ನಾನು ಬಂದೆ ಅಂತ ಹೇಳ್ತಾಳೆ. ಅವಾಗ ಯಾಕೆ ನಿನ್ಗೇನಾದ್ರೂ ಆದ್ರೆ ನೀನ್ ಊರಲ್ಲೇ ಇರ್ಬೇಕು, ಯಾಕೆ ಇಲ್ಲಿವರೆಗೂ ಬಂದೆ ನೀನು ಅಂತ ರೋಹಿಣಿ ಅವರಮ್ಮನ್ಗೆ ಬೈತಾಳೆ. ಸೊ ಹಾಗೇನೆ ನರ್ಸ್ ಬರ್ತಾರೆ ಅಲ್ಲಿಗೆ. ನರ್ಸ್ ಬಂದ ತಕ್ಷಣ ಈ ಮೆಡಿಸಿನ್ ತಗೊಂಡ್ಬನ್ನಿ ಅಂತ ಹೇಳ್ತಾಳೆ. ಯಾರು ನೀವು ಅಂತ ಕೇಳ್ತಾಳೆ ರೋಹಿಣಿನ. ಇಲ್ಲ, ನಾನು ಇವ್ರ ರಿಲೇಟಿವ್ ಅಂತ ಹೇಳ್ತಾಳೆ. ಸೊ ಹಾಗೇನೆ ಹೋಗಿ ತಗೊಂಡ್ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಸೊ ಅವಳು ತಗೊಳಗಂತ ಹೋಗ್ತಾ ಇರ್ತಾಳೆ ರೋಹಿಣಿ. ಮೆಡಿಸಿನ್ ತಗೊಂಡ್ಬರ್ತೀನಿ ನಾನು ಹೋಗಿ ಅಂತ ಹೇಳ್ತಾಳೆ. ಸೊ ಅಲ್ಲಿಗೆ ಸೂರ್ಯ ಮತ್ತು ಮೀನಾ ಕ್ರಿಶ್ ಮೂರು ಜನ ಬರ್ತಾ ಇರ್ತಾರೆ. ಸೊ ಅದನ್ನ ನೋಡಿ ರೋಹಿಣಿ ನಾನು ಒಳಗಡೆ ಓಡ್ ಬಂದ್ಬಿಡ್ತಾಳೆ. ಬಂದ್ಬಿಟ್ಟು ಅಮ್ಮ ಸೂರ್ಯ ಬರ್ತಾ ಇದ್ದೇನೆ, ನಾನು ಇಲ್ಲೇ ಬಚ್ಚಿಟ್ಕೊಂಡಿರ್ತೀನಿ, ಹೇಳ್ಬೇಡ ಅಂತ ಹೋಗಿ ಬಚ್ಚಿಟ್ಕೋತಾಳೆ. ಸೊ ಮೀನಾ ಸೂರ್ಯ ಕ್ರಿಶ್ ಬರ್ತಾರೆ. ಅವರಮ್ಮಂಗೆ ಅಮ್ಮ ಎಚ್ಚರ ಆಯ್ತಾ ಅಮ್ಮ, ಚೆನ್ನಾಗಿದ್ದೀರಾ ಈಗ ಅಂತ ಕೇಳ್ತಾಳೆ ಮೀನಾ. ಹ್ಞೂನಮ್ಮ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಓ ಆಕೆ ಹೌದು, ನೀವ್ ಯಾಕೆ ಬೆಂಗಳೂರಿಗೆ ಬಂದ್ರಿ, ಏನಾಯ್ತು, ಯಾಕೆ ಬಿದ್ರಿ ಅಂತ ಕೇಳ್ತಾಳೆ. ಅವಾಗೆ ಹೇಳ್ತಾಳೆ, ಇಲ್ಲಮ್ಮ ತಲೆ ಸುತ್ತ ಬಂದು ಬಿದ್ದೋದೆ, ನನ್ನ ಮಗಳನ್ನ ಬಿಟ್ಟು ಬರ್ತಾ ಇದ್ದೆ, ಬಿದ್ದೋದೆ ಅಂತ ಕೇಳಿ ಹೇಳ್ತಾಳೆ. ಓ ಹೌದಾ, ನಿಮ್ ಕೈಲಿ ಸಿಕ್ಕೇ ಒಳ್ಳೇದಾಯ್ತು, ಬೇರೆಯವ್ರ ಕೈಲಿ ಸಿಕ್ಕಿದ್ರೆ ಏನ್ ಕತೆ ನಂದು, ಹಂಗೆ ಹಿಂಗೆ ಅಂತ ಅವರಮ್ಮ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ನೀವು ನಿಮ್ ಮಗಳ ನಂಬರ್ ಇದ್ರೆ ಕೊಡಮ್ಮ, ಫೋನ್ ಮಾಡ್ತೀನಿ ಹೇಳ್ತೀನಿ ಅಂತ. ಇಲ್ಲ, ನನ್ ಫೋನ್ ಕೆಟ್ಟೋಗಿದೆ, ನಂಬರ್ ಇಲ್ಲ ಅಂತ ಹೇಳ್ತಾಳೆ. ಅವಾಗ ಮೀನಾ ಹೇಳ್ತಾಳೆ. ಮೀನಾ ಮೇಲಿಂದ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾಳೆ ಅಮ್ಮನಿಗೆ. ಏನಂತ ಅಂದ್ರೆ, ಮೊದ್ಲಿಗೆ ಕೇಳ್ತಾಳೆ, ಅವ್ರ ಅಡ್ರೆಸ್ ಕೊಡಿ, ನಾವೇ ಹೋಗಿ ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ತಾಳೆ. ಅವಾಗ ಇಲ್ಲಮ್ಮ, ಅವಳು ಕನ್ವರ್ಸ್ತಾಳೆ, ತತ್ತರಿಸ್ತಾಳೆ ಹೇಳಕ್ಕೆ. ಯಾವ ರೀತಿ ಅಂದ್ರೆ ನನ್ಗೆ ಗೊತ್ತಿಲ್ಲ, ಆ ತರ ಈ ತರ ಬೈದಲ್ಲಿ ಮಾತಾಡ್ತಾ ಇರ್ತಾಳೆ. ಸೊ ಮೀನನ್ಗೆ ಡೌಟ್ ಬರ್ತಾ ಇರುತ್ತೆ. ಅದಕ್ಕೆ ಮೇಲಿಂದ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾಳೆ. ಹಾಗೆ ನಿನ್ ಮಗಳ ನಂಬರ್ ಕೊಡಮ್ಮ, ನಿನ್ ಮಗಳು ಮದ್ವೆ ಇದೆ ಅಂತ ಹೇಳಿದ್ರಲ್ಲ, ಮದ್ವೆ ಆಯ್ತೇನಮ್ಮ ಅಂತ ಕೇಳ್ತಾಳೆ. ಅವಾಗ ಆ ಅಮ್ಮ ಹೇಳ್ತಾಳೆ, ರೋಹಿಣಿ ಅವರಮ್ಮ, ಇಲ್ಲ ನಮ್ಮ ಮಗಳು ಮದ್ವೆ ಮುಂದೋಯ್ತು, ನಾನು ಮಗಳು ದುಬೈಗೆ ಹೋಗಿದ್ದಾಳೆ, ನನ್ ಮಗಳು ಇಲ್ಲಿಲ್ಲ, ಅವಳಿಗೆ ಬಿಟ್ಟು ಏರ್ಪೋರ್ಟಿಗೆ ಫ್ಲೈಟ್ ಅಲ್ಲಿ ಬಿಟ್ಟು ನಾನು ಬರ್ಬೇಕಾದ್ರೆ ಈ ರೀತಿ ಆಗಿದೆ ಅಂತ ಹೇಳ್ತಾಳೆ. ಸೊ ಮೀನಾ ನಂಬಲ್ಲ. ಮತ್ತೆ ಇನ್ನೊಂದ್ಸರಿ ಕೇಳ್ತಾಳೆ, ಆಯ್ತು ಅಳಿಯ ಮತ್ತೆ ರಿಲೇಟಿವ್ಸ್ ಯಾರನ್ನ ಇರ್ತಾರಲ್ವಾ, ಅವ್ರ ನಂಬರ್ ಆದ್ರೂ ಕೊಡಿ, ಅವ್ರಿಗಾದ್ರೂ ಹೇಳ್ತೀವಿ, ಇಲ್ಲ ಅಡ್ರೆಸ್ ಆದ್ರೂ ಕೊಡಿ, ಅವ್ರಿಗಾದ್ರೂ ಹೇಳ್ತೀವಿ, ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಳೆ. ಇಲ್ಲ ಅವ್ರದ್ದು ಗೊತ್ತಿಲ್ಲ ನನ್ಗೆ ಅಂತ ಹೇಳ್ತಾಳೆ. ಅವಾಗ ಡೌಟ್ ಬರೋ ರೀತಿ ಮಾತಾಡ್ತಾ ಇರ್ತಾಳೆ. ಸೊ ಆಯ್ತು ಬಿಡು ಹೋಗ್ಲಿ ಅಂತ ಹೇಳ್ತಾಳೆ. ಅವಾಗ ಡಾಕ್ಟರ್ ಬರ್ತಾರೆ. ಸೊ ಡಾಕ್ಟರ್ ಬಂದು ಹೇಳ್ತಾರೆ, ಹ್ಞೂ ಇವಾಗ ಚೆನ್ನಾಗಿದ್ದಾರೆ ಇವ್ರು ನೀವು ಕರ್ಕೊಂಡು ಹೋಗ್ಬೋದು, ಆದ್ರೆ ಇವ್ರನ್ನ ಒಬ್ರೇ ಬಿಡೋ ಆಗಿಲ್ಲ, ಇವ್ರ ಜೊತೆ ಯಾರಾದ್ರೂ ಒಬ್ರು ಇರ್ಲೇಬೇಕು ಯಾವಾಗ್ಲೂ ಅಂತ ಹೇಳ್ತಾಳೆ.
ಹೇಳ್ತಾರೆ ಡಾಕ್ಟ್ರು, ನೀವು ಊರಿಗೆ ಹೋದ್ರು ಸಹಿತ ಅಲ್ಲೂ ಕೂಡ ನೀವು ತೋರಿಸ್ಕೋಬೇಕು, ನೀಟಾಗಿ 3 ದಿನ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, ಹಾಗೇನೆ ನೀವು ಇಲ್ಲೇ ಇದ್ರೆ ವಾಪಸ್ ಬಂದು ತೋರ್ಸ್ಕೊಂಡು ಹೋಗಿ ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ಸರಿ ಡಾಕ್ಟರ್, ಇವ್ರನ್ನ ಡಿಸ್ಚಾರ್ಜ್ ಮಾಡ್ಬೋದಾ, ಇವಾಗ ಹುಷಾರಾಗಿದ್ದಾರಾ ಅಂತ ಕೇಳ್ತಾನೆ ಸೂರ್ಯ. ಆಯ್ತು, ಇವ್ರನ್ನ ಡಿಸ್ಚಾರ್ಜ್ ಮಾಡ್ಬೋದು, ಕಳಿಸ್ಬೋದು ಅಂತ ಹೇಳ್ತಾಳೆ. ಅವಾಗ ಮತ್ತೆ ಇವರು ಏನದು ನರ್ಸ್ ಬಂದು ಒಂದು ರಿಪೋರ್ಟ್ ಅನ್ನ ಕೊಡ್ತಾಳೆ. ಸೊ ರಿಪೋರ್ಟ್ ಕೊಟ್ಟು ಸರಿ ನೀವು ಬಿಲ್ ಕ್ಲಿಯರ್ ಮಾಡಿ ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಸರಿ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಸೂರ್ಯ ನೋಡ್ತಾನೆ ಬಿಲ್ ಎಷ್ಟಾಗಿದೆ ಅಂತ. 18,000 ಆಗಿದ್ಯಾ ಅಲ್ವೇ ಮೀನಾ, 18,000 ಆಗಿದೆ ಅಂತ ಹೇಳ್ತಾನೆ. ಅವಾಗ ರೋಹಿಣಿ ಅಮ್ಮ ಹೇಳ್ತಾಳೆ, ನನ್ ಕಡೆ ಅಷ್ಟೊಂದು ದುಡ್ಡು ಇಲ್ಲಲ್ಲಪ್ಪ ಇವಾಗ ಅಂತ ಹೇಳ್ತಾಳೆ. ಅವಾಗ ಸರಿ ಆಯ್ತು, ಏನೋ ಮಾಡೋಣ, ನಾನು ಮನೆಗೆ ಹೋಗಿ ದುಡ್ಡು ತಗೊಂಡ್ಬರ್ತೀನಿ, ನೀವು ಇಲ್ಲೇ ಇರ್ರಿ ಅಂತ ಹೇಳಿ ಮೀನಾ ಹೋಗೋಣ ಬಾಮ್ಮ ಅಂತ ಹೇಳ್ತಾನೆ. ಅವಾಗ ಕ್ರಿಶ್ ಅಂತ ಹೇಳ್ತಾಳೆ. ಇಲ್ಲ ಕ್ರಿಶ್ ಇಲ್ಲೇ ಇರ್ಲಿ, ಅವನು ಯಾಕೋ ಗಾಬರಿ ಆಗಿದ್ದಾನೆ, ಇಲ್ಲೇ ಇರ್ಲಿ ಅಂತ ಅವರಮ್ಮ ಹೇಳ್ತಾಳೆ. ಸರಿ ಆಯ್ತು, ನಾವು ಹೋಗಿ ಬರೋಣ ಬಾ ಮೀನಾ ಅಂತ ಕರ್ಕೊಂಡು ಹೋಗ್ತಾನೆ ಸೂರ್ಯ. ಸರಿ ಅಲ್ಲಿಂದ ಮತ್ತೆ ರೋಹಿಣಿ ಬರ್ತಾಳೆ. ನೋಡಮ್ಮ, ನೀನು ಯಾರಿಗ್ ಗೊತ್ತಾಗ್ಬಾರ್ದು ಅಂತ ನಾನು ಅನ್ಕೊಂಡೆ, ಅವ್ರಿಗೇನೆ ಗೊತ್ತಾಗ್ತಾ ಇದೆ ಅಂತ ಅವಾಗ ಬೈತಾಳೆ ಅವ್ರ ಅಮ್ಮನಿಗೆ. ಅವಾಗ ಅವ್ರಮ್ಮ ಹೇಳ್ತಾಳೆ, ಅಲ್ವೇ ನಾನು ಸರಿಯಾದ ಟೈಮ್ಗೆ ಇವ್ರ ಕೈಗೆ ಸಿಕ್ಕಿರೋದಕ್ಕೆ ನಾನು ಇವಾಗ ಕ್ರಿಶ್ ನಾನು ಬದುಕಿದೀವಿ, ಬೇರೆಯವ್ರ ಕೈಗೆ ಸಿಕ್ಕಿದ್ರೆ ಏನ್ ಕತೆ ನಮ್ದು, ನಿನಗ್ ಬುದ್ಧಿ ಇಲ್ವಾ ಅಂತ ಹೇಳ್ತಾಳೆ. ಅವಾಗೆ ಹಂಗಲ್ಲಮ್ಮ, ಈಗ ಅವರು ಮಾಡಿರೋದು ಒಳ್ಳೆ ದೃಷ್ಟಿಯಿಂದ, ಆದ್ರೆ ಈಗ ನಾವೇನಾದ್ರೂ ಸಿಕ್ಕಾಕೊಂಡ್ರೆ ಏನ್ ಕತೆ, ಅದು ಹೋಗ್ಲಿ ಬಾ, ನಮ್ಮ ಅತ್ತೆಗೆ ಬಂದೆಲ್ಲ ಹೇಳ್ಬಿಡು ನೀನು ಅಂತ ಹೇಳಿ ಮತ್ತೆ ಅವ್ರ ಅಮ್ಮಂಗೆ ಜೋರ್ ಮಾಡಿ ಬೈತಾ ಇರ್ತಾಳೆ. ಸೊ ಆಯ್ತು ಬಿಡು, ಇಲ್ಲಿಗೆ ಹೋಗೋಣ ಬಾ, ನಾನು ಹೋಗಿ ಮೆಡಿಸನ್ ತಗೊಂಡ್ಬರ್ತೀನಿ, ಹೋಗೋಣ ನಡಿ ಅಂತ ಹೇಳಿ ರೋಹಿಣಿ ಮೆಡಿಸನ್ ತರಕ್ ಹೋಗ್ತಾಳೆ. ಸೊ ಮೆಡಿಸನ್ ತರಕ್ ಹೋಗ್ಬೇಕಾದ್ರೆ ಮೀನಾ ಮತ್ತು ಸೂರ್ಯ ಅಲ್ಲೇ ನಿಂತಿರ್ತಾರೆ. ಅದನ್ನ ನೋಡಿ ರೋಹಿಣಿ ಅಲ್ಲೇ ಬಾಗ್ಲ ಹತ್ರ ನಿಂತ್ಕೋತಾಳೆ. ಮೀನಾ ಸೂರ್ಯನ್ ಹೇಳ್ತಾ ಇರ್ತಾನೆ, ಯಾಕೋ ಆ ಅಮ್ಮ ಮಾತಾಡ್ತಿರೋ ಒಂದು ರೀತಿ ಸರಿ ಇಲ್ಲ ರೀ, ಯಾಕೋ ಡೌಟ್ ಬರ್ತಾ ಇದೆ ಅವ್ರ ಮೇಲೆ, ಏನೋ ಮುಚ್ಚಿಡ್ತಾ ಇದ್ದಾರೆ, ಅವ್ರ ಮಗಳು ಅಂತ ಕೇಳಿದ್ರೆ ಅವ್ರ ಮಗಳ ವಿಷಯ ಏನೂ ಹೇಳ್ತಾ ಇಲ್ಲ, ಅವ್ರ ಮೇಲೆ ಯಾಕೋ ಡೌಟ್ ಬರ್ತಾ ಇದೆ ನನಗೆ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅವ್ರಿಗೆ ನಮ್ಗೇನ್ ಸಂಬಂಧ ಏನೇ, ಯಾಕೆ ಅವ್ರ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ, ಅವ್ರು ಯಾಕೆ ನಮ್ಮ ಮುಂದೆ ಮುಚ್ಚಿಡ್ತಾರೆ, ಅವ್ರಿಗೇನೇ ಆಗ್ಬೇಕು ಅಂತ ಹೇಳ್ತಾಳೆ. ನೀನ್ ಯಾಕೆ ಇಷ್ಟು ಡೌಟ್ ಪಡ್ತಾ ಇದೀಯಾ, ಮನೇಲಿ ಏನಾದ್ರೂ ನಾನು ಇಲ್ಲದೆ ಇರುವಾಗ ಸೀರಿಯಲ್ ಏನಾದ್ರೂ ನೋಡ್ತೀಯಾ, ಹಾರರ್ ಫಿಲ್ಮ್ ಏನಾದ್ರೂ ನೋಡ್ತೀಯಾ ಅಂತ ಕೇಳ್ತಾನೆ. ಅವಾಗ ಹಂಗಲ್ಲ ರೀ, ಯಾಕೋ ಡೌಟ್ ಬರ್ತಾ ಇದೆ, ನಾವ್ ಏನ್ ಪ್ರಶ್ನೆ ಕೇಳಿದ್ರು ಕೂಡ ಅವರು ಯೋಚನೆ ಮಾಡಿ ಆನ್ಸರ್ ಮಾಡ್ತಾ ಇದ್ದಾರೆ, ಸೊ ಅದಕ್ಕೆ ನನಗೆ ಡೌಟ್ ಬರ್ತಾ ಇದೆ ರೀ ಅಂತ ಹೇಳ್ತಾಳೆ. ಏ ನೀನೊಳ್ಳೆ ಡೌಟ್ ರಾಣಿ ಆಗಿದೆಯಲ್ಲ ಬಾರೆ ಅಂತ ಹೇಳ್ತಾನೆ ಸೂರ್ಯ. ಇಲ್ಲ ರೀ, ನನ್ಗೆ ಯಾಕೋ ಡೌಟ್ ಬರ್ತಾ ಇದೆ, ಅವ್ರ ಮಗಳ ಬಗ್ಗೆ ಕೇಳಿದ್ರು ಹೇಳ್ತಾ ಇಲ್ಲ, ಕ್ರಿಶ್ ಪಟ ಪಟ ಅಂತ ಮಾತಾಡ್ತಾ ಇದ್ದ, ಅವನು ಕೂಡ ಸುಮ್ನೆ ಇದ್ದಾನೆ, ಅದಕ್ಕೆ ನಂಗೆ ಡೌಟ್ ಬರ್ತಾ ಇದೆ ರೀ ಅಂತ ಮೀನಾ ಹೇಳ್ತಾಳೆ. ಏ ಎಂತದ್ದು ಇಲ್ಲ ಬಾರೆ, ಅವ್ರಿಗೂ ಹೇಳೋದಿದ್ರೆ ನಮ್ಗೆ ಹೇಳ್ಬೋದಿತ್ತಲ್ಲ, ಅವ್ರ ಫೋನ್ ಬೇರೆ ಸರಿ ಇಲ್ಲ, ಅದಕ್ಕೆ ಹಂಗ ಆಡ್ತಾ ಇದ್ದಾರೆ, ಹೋಗ್ಲಿ ಬಾ ಅಂತ ಹೇಳ್ತಾನೆ. ಸರಿ ಈಗ ಅಮೌಂಟ್ ಮನೇಲಿ ಇಟ್ಟಿದ್ದೀನಲ್ಲ, ಡ್ಯೂ ಕಟ್ಬೇಕಿತ್ತು, ಅದೇ ಕೊಟ್ಟು ತಗೊಂಡೋಗಿ ಕಟ್ಟೋಣ ಬಾ ಅಂತ ಹೇಳ್ತಾನೆ. ಮತ್ ನೀವ್ ಹೇಗ್ ಡ್ಯೂ ಕಟ್ತೀರಾ ಅಂತ ಹೇಳ್ತಾಳೆ. ಇಲ್ಲ ನಾನೇನೋ ಮಾಡ್ಕೋತೀನಿ, ದೇವ್ರಿದ್ದಾನೆ ಬಾ ಅಂತ ಹೇಳಿ ಸೂರ್ಯ ಹೊಡ್ತಾನೆ.
ಮೀನಾ ಅಲ್ಲೇ ಯೋಚನೆ ಮಾಡ್ಕೋತ ನಿಂತಿರ್ತಾಳೆ. ಸೊ ಯೋಚನೆ ಮಾಡ್ಕೊಂಡು ಯಾಕೆ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಏನೋ ಮುಚ್ಚಿಡ್ತಾ ಇದ್ದಾರೆ ಇವ್ರ ಮಗಳ ಬಗ್ಗೆ ಅಂತ ಹೇಳಿ ಯೋಚನೆ ಮಾಡ್ಕೊಂತ ನಿಂತಿರ್ತಾಳೆ. ಸೂರ್ಯ ಮುಂದೆ ಹೋಗಿರ್ತಾನೆ, ಕೂಗ್ತಾನೆ, ಬಾರೆ ಮೀನಾ ಬಾರೆ ಮೀನಾ ಅಂತ ಹೇಳ್ತಾನೆ. ಸರಿ ಓ ಆಯ್ತು ಬರ್ತೀನಿ ಅಂತ ಇಬ್ರು ಹೊರಡ್ತಾರೆ. ಸೊ ಇಲ್ಲಿ ರೋಹಿಣಿ ಅವರೆಲ್ಲ ಮಾತಾಡಿರೋದನ್ನ ಕೇಳಿಸ್ಕೊಂಡು ಯಾವ್ದೇ ಮೆಡಿಸಿನ್ ಏನು ತರಲ್ಲ, ಹಾಗೇನೆ ಹೊರಟೋಗ್ಬಿಡ್ತಾಳೆ. ಅವ್ರನ್ನ ಕರ್ಕೊಂಡು ಹೋಗೋಣ ಬಾ, ಈಗ ಅವರು ಮತ್ತೆ ಬರ್ತಾರೆ, ಇವಾಗ ಅವ್ರಿಗೆ ಡೌಟ್ ಶುರುವಾಗಿದೆ ಅಂತ ಹೇಳಿ ಕರ್ಕೊಂಡು ಹೊರಟ್ಬಿಡ್ತಾಳೆ. ಅವ್ರ ಅಮ್ಮನ್ಗೆ ಸರಿ ಅಂತ ಬಾಟ್ಲೆಲ್ಲ ಕೈಗೆ ಏನ್ ಹಾಕಿರ್ತಾರಲ್ವಾ, ಸೊ ಅವೆಲ್ಲ ಕಿತ್ತೆಸ್ದು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅವ್ರಮ್ಮ ನೋವು ಆಗ್ತಿದೆ ಕಣೆ ಅಂತ, ಆಯ್ತಮ್ಮ ಸ್ವಲ್ಪ ತಡ್ಕೋ ಅಮ್ಮ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾ ಇರ್ತಾಳೆ ರೋಹಿಣಿ. ಕರ್ಕೊಂಡು ಹೋಗ್ಬೇಕಾದ್ರೆ ಮೇನ್ ಅಲ್ಲಿ ಬಿಲ್ ಅನ್ನ ಕ್ಲಿಯರ್ ಮಾಡ್ತಾಳೆ. ಸೊ ಬಿಲ್ ಕ್ಲಿಯರ್ ಮಾಡಿ ಕರ್ಕೊಂಡು ಹೋಗ್ತಾಳೆ. ಸೊ ಮೇನ್ ಗೇಟ್ ಇಂದ ಬೇಡ, ಹಿಂದ್ಗಡೆಯಿಂದ ನಾವು ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ ಅವ್ರ ಅಮ್ಮನ್ನ. ಸೊ ಕರ್ಕೊಂಡೋಗಿ ಅವ್ರ ಈ ಕಡೆ ಅವ್ರು ಕರ್ಕೊಂಡು ಈ ಕಡೆ ಹೋಗ್ತಾ ಇರ್ತಾಳೆ. ಸೊ ಇನ್ನು ಈ ಕಡೆಯಿಂದ ಸೂರ್ಯ ಮತ್ತು ಮೀನಾ ದುಡ್ಡು ತಗೊಂಡು ಬರ್ತಾರೆ. ಸೊ ಅಷ್ಟರಲ್ಲಿ ಬಂದು ನೋಡಿದ್ರೆ ವಾರ್ಡ್ ಅಲ್ಲಿ ಅವ್ರು ಇರಲ್ಲ. ಸೊ ಇರದೇ ಇರೋದು ನೋಡಿ ರಿಸೆಪ್ಷನ್ ಹತ್ರ ಹೋಗ್ತಾರೆ. ಅವರು ನಾವು ಸೇರ್ಸಿದ್ವಲ್ಲ, ಅಮ್ಮ ಇಲ್ಲಲ್ವಾ, ಎಲ್ಲೋಗಿದ್ದಾರೆ ಅಂತ. ಇಲ್ಲ ಅವ್ರು ಇಲ್ಲ ಇವಾಗಷ್ಟೇ ಅವ್ರ ರಿಲೇಟಿವ್ ಯಾರೋ ಒಬ್ಳು ಹುಡುಗಿ ಬಂದು ಕರ್ಕೊಂಡು ಹೋದ್ರು ಅವ್ರನ್ನ ಅಂತ. ಮತ್ ನಾವಿನ್ನು ಬಿಲ್ಲೇ ಪೇ ಮಾಡಿಲ್ವಲ್ಲ, ಹೇಗೆ ಕರ್ಕೊಂಡು ಹೋದ್ರು ಅಂತ. ಇಲ್ಲ ಅವರೇ ಪೇ ಮಾಡಿ ಕರ್ಕೊಂಡು ಹೋದ್ರು ಅಂತ ಹೇಳ್ತಾಳೆ. ಸೊ ಅವಾಗ ಮೀನನ್ಗೆ ಇನ್ನೂ ಡೌಟ್ ಶುರುವಾಗುತ್ತೆ. ನೋಡಿ ನಾನು ಹೇಳ್ದ್ನಲ್ವಾ ನಿಮ್ಗೆ ಇವಾಗೂ ಡೌಟ್ ಬರ್ತಿಲ್ವಾ, ಇಲ್ಲಿ ಯಾರು ಇಲ್ಲ ಅಂತ ಹೇಳಿದ್ರು, ಹಾಗೆ ಅವ್ರಮ್ಮ ಅವರ ರಿಲೇಟಿವ್ ಬಂದು ಕರ್ಕೊಂಡು ಹೋಗಿದ್ದಾರೆ, ಅದು ಹುಡುಗಿ ಅಂತ ಹೇಳ್ತಾ ಇದ್ದಾರೆ, ನೀವ್ ಯಾವ ರೀತಿ ನಂಬ್ತೀರಾ ಅಂತ ಹೇಳ್ತಾಳೆ ಮೀನಾ. ಏ ಹೋಗ್ಲಿ ಬಾ ಅಮ್ಮ, ಏನೋ ಒಂದು ಇಲ್ಲೇ ಬಂದಿರ್ಬೇಕೇನೋ ಗೊತ್ತಾಗಿ ಕರ್ಕೊಂಡು ಹೋಗಿದ್ದಾರೆ, ಅದಕ್ಕೆ ಇಷ್ಟೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯ, ಏನೋ ಮನೆಗೆ ಹೋಗಿ ಫೋನ್ ಮಾಡ್ಬೇಕು ಅಂತ ಹಾಗೆ ಹೋಗಿದ್ದಾರೆ. ಸೊ ಬಂದ್ಮೇಲೆ ನೋಡೋಣ ಬಾ ಅಂತ ಹೇಳಿ ಹೊರಡ್ತಾರೆ. ಸೊ ಇನ್ನು ಈ ಕಡೆ ಮೀನನ್ ಇವಳು ರೋಹಿಣಿ ಅವರಮ್ಮನ್ನ ಮತ್ತೆ ಕೃಷ್ಣ ಕರ್ಕೊಂಡು ಪೂಜನ್ ಮನೆಗೆ ಹೋಗ್ತಾರೆ. ಸೊ ಅಮ್ಮ ನೀನ್ ಇಲ್ಲೇ ಇರು, ಒಂದ್ ವಾರ ಎರಡ್ ವಾರ ರೆಸ್ಟ್ ತಗೊಂಡು ಆಮೇಲೆ ಊರಿಗೆ ಹೋಗುವಂತೆ ಅಂತ ಹೇಳ್ತಾಳೆ. ಸೊ ಹಂಗೆ ಇವನ್ ಸ್ಕೂಲ್ ಇದೆ ಅಮ್ಮ, ನಾನು ಹೋಗ್ತೀನಿ ಅಂತ ಅವ್ರಮ್ಮ ಹೇಳ್ತಾಳೆ. ಬೇಡ, ನಾನು ಅವ್ನ ಸ್ಕೂಲ್ ಏನ್ ರಜೆ ಹಾಕು ಒಂದ್ 2 ವಾರ ಇಲ್ಲೇ ಇರು ನೀ ಅಂತ ರೋಹಿಣಿ ಹೇಳ್ತಾಳೆ. ಸೊ ಅವಾಗ ಕ್ರಿಶ್ ಹೇಳ್ತಾನೆ, ಓ ನಂಗೆ ರಜಾನ ಅತ್ತೆ ಹಾಗಾದ್ರೆ ನಾನು ಆರಾಮಾಗಿರ್ಬೋದಾ ಅಂತ. ಹ್ಞೂ ಆರಾಮಾಗಿರು, ಆದ್ರೆ ಯಾರ ಜೊತೆನೂ ಮಾತಾಡಬೇಡ. ಸರಿ ಈಗ ನಿಂಗೆ ತಿನ್ನಕ್ಕೆ ಏನಾದ್ರೂ ಕೊಡ್ಲಾ ಅಂತ ಕೇಳ್ತಾಳೆ ಕ್ರಿಶ್ಗೆ. ಬೇಡ ನಾನು ಮಲ್ಕೋತೀನಿ, ನಿದ್ದೆ ಬರ್ತಾ ಇದೆ ಅಂತ ಹೇಳ್ತಾನೆ. ಸರಿ ಅವಳು ಮಲಗಿಸಿ ಕೂತ್ಕೋತಾಳೆ ಚಿಂತೆ ಮಾಡ್ಕೋತಾ. ಸೊ ಅಲ್ಲಿಗೆ ಇವತ್ತಿನ ಒಂದು ಶುಕ್ರವಾರದ ಸಂಚಿಕೆ ಮುಕ್ತಾಯ ಮಾಡ್ತಾರೆ, ಅಂದ್ರೆ ಇವತ್ತಿನ ಎಪಿಸೋಡ್ ಅನ್ನ ಮುಕ್ತಾಯ ಮಾಡ್ತಾರೆ.